ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ಯಾವಾಗ ಶುರು ಆಗುತ್ತೆ ಮತ್ತು ಯಾವಾಗ ಮುಕ್ತಾಯ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಮತ್ತು ಈ ದಿನದ ಪೂಜೆಯ ಸಿದ್ಧತೆ ಯಾವ ರೀತಿ ಮಾಡ್ಕೋಬೇಕು ಅಂತಲೂ ಕೂಡ ತಿಳ್ಕೊಳ್ಳೋಣ. ಎಷ್ಟೋ ಜನ ಪತಿಯ ಪಾದದ ಪೂಜೆ ಮಾಡೋದೇ ಭೀಮನ ಅಮಾವಾಸ್ಯೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಅತಿ ಮುಖ್ಯವಾಗಿ ಭೀಮನ ಅಮಾವಾಸ್ಯೆ ದಿನ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಬೇಕು. ಈ ಪೂಜೆಗೆ ಏನೆಲ್ಲ ಸಿದ್ಧತೆ ಮಾಡ್ಕೋಬೇಕು ಅಂತಲೂ ಕೂಡ ತಿಳ್ಕೊಳ್ಳೋಣ ವಿವರವಾಗಿ. ಭಗವಂತ ತಮ್ಮ ಪತಿಗೆ ಆಯುರ ಆರೋಗ್ಯ ನೀಡಲಿ ಅಂತ, ತನ್ಮೂಲಕ ಪತ್ನಿ ದೀರ್ಘ ಸುಮಂಗಲಿ ಆಗಿರಲಿ ಅಂತ ಕೇಳ್ಕೊಳ್ಳುವಂಥ ಹಬ್ಬನೇ ಈ ಭೀಮನ ಅಮಾವಾಸ್ಯೆ. ಈ ಒಂದು ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮದುವೆ ಆಗದೆ ಇರೋ ಹೆಣ್ಮಕ್ಳು, ಮದುವೆ ಆಗಿರುವಂಥ ಹೆಣ್ಮಕ್ಳು ಮಾಡಬೇಕು. ಇದೇ ಗುರುವಾರ ಇಪ್ಪತ್ನಾಲ್ಕನೇ ತಾರೀಕು ಅಮಾವಾಸ್ಯೆ ಅಂದರೆ ಭೀಮನ ಅಮಾವಾಸ್ಯೆ. ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗೋದು ಇದೇ ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಬೆಳಗ್ಗೆ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗೋದು. ಮಾರನೇ ದಿನ ಅಂದರೆ ಶುಕ್ರವಾರ ಇಪ್ಪತ್ತೆಂಟನೇ ತಾರೀಕು ಹನ್ನೆರಡು ಗಂಟೆ ಐವತ್ತು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗುತ್ತೆ. ಇದಕ್ಕೋಸ್ಕರ ನಮಗೆ ಪೂರ್ತಿ ಅಮಾವಾಸ್ಯೆ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರ ಇರುತ್ತೆ. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಅದಕ್ಕೋಸ್ಕರನೇ ಪೂಜೆನೂ ಕೂಡ ಬೆಳಗ್ಗೆನೆ ಬೇಗ ಮಾಡ್ಕೋಬೇಕು. ಇನ್ನು ಪೂಜೆಯ ಸಮಯ ಬಂದು ಗುರು ಪುಷ್ಯಾಮೃತ ಯೋಗ ಇರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡೋದ್ರಿಂದ ತುಂಬಾನೇ ಒಳ್ಳೆ ಫಲಗಳೇ ಸಿಗುತ್ತೆ. ಇಪ್ಪತ್ತ್ಮೂರನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದಿಂದ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರ ಹನ್ನೊಂದು ಗಂಟೆ ಹದಿನೈದು ನಿಮಿಷದವರೆಗೂ ಪುನರ್ವಸು ನಕ್ಷತ್ರ ಇರುತ್ತೆ. ಅದೇ ದಿನ ಹನ್ನೊಂದು ಗಂಟೆ ಹದಿನೈದು ನಿಮಿಷದ ತನಕ ಪುಷ್ಯಮಿ ನಕ್ಷತ್ರ ಕೂಡ ಇರುತ್ತೆ. ಇಪ್ಪತ್ತೈದನೇ ತಾರೀಕು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆ ಮೂವತ್ತರ ತನಕ ಪುಷ್ಯ ನಕ್ಷತ್ರ ಕೂಡ ಇರುತ್ತೆ. ಪುಷ್ಯಮಿ ನಕ್ಷತ್ರ ಅಥವಾ ಪುಷ್ಯ ನಕ್ಷತ್ರ ಅಂತಲೂ ಕೂಡ ಕರಿತೀವಿ. ಗುರುವಾರ ಮತ್ತು ಭಾನುವಾರ ಪುಷ್ಯ ನಕ್ಷತ್ರ ಬರೋದು ತುಂಬಾನೇ ಶ್ರೇಷ್ಠ. ಇದನ್ನ ಪುಷ್ಯಾಮೃತ ಯೋಗ ಅಂತಲೂ ಕೂಡ ಕರೀತಾರೆ. ತುಂಬಾ ಜನ ತುಳಸಿ ಗಿಡ ತಗೋಬೇಕು ಅಂತ ಅನ್ಕೊಂಡಿದ್ರೆ ಈ ದಿನ ತಗೊಂಡ್ ಬನ್ನಿ. ಯಾವಾಗ ಗುರುವಾರ ಭಾನುವಾರ ಪುಷ್ಯ ನಕ್ಷತ್ರ ಬರುತ್ತೋ ಇಂತಹ ದಿನಗಳಲ್ಲಿ ನಿಮಗೆ ಯಾವ್ಯಾವ್ದು ಗಿಡ ಬೇಕೋ ಅದನ್ನೆಲ್ಲ ತಗೊಂಡು ಬರ್ಬೋದು. ಯಾವುದೇ ಹೂವಿನ ಗಿಡ ಆಗಿರಲಿ, ತುಳಸಿ ಗಿಡ, ವಿಳೆದೆಲೆ ಗಿಡ, ಹೀಗೆ ಯಾವುದೇ ರೀತಿ ಗಿಡಗಳನ್ನು ತಗೊಂಡು ಬರ್ಬೋದು. ನೀವು ಆ ಗಿಡಗಳನ್ನು ತಂದು ಬೆಳೆಸೋದ್ರಿಂದ ಒಳ್ಳೆಯ ಫಲಗಳೇ ನಿಮಗೆ ಬರುತ್ತೆ. ಆ ದಿನ ತಂದು ಆ ದಿನನೇ ಪಾಟ್ನಲ್ಲಿ ಹಾಕಿ ಅದನ್ನು ನೆಟ್ಟು ಪೂಜೆ ಕೂಡ ಮಾಡ್ಬೋದು.
ಈ ದಿನ ಬೆಳಗ್ಗೆ ಸರ್ವಾರ್ಥ ಸಿದ್ಧಿಯೋಗ ಇರುತ್ತೆ. ಬೆಳಗ್ಗೆ ಆರು ಗಂಟೆ ಐವತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೊಂದು ಗಂಟೆ ತನಕ ಸರ್ವಾರ್ಥ ಸಿದ್ಧಿಯೋಗ ಇರುತ್ತೆ. ಈ ಸಮಯದಲ್ಲಿ ಪೂಜೆನ ಮಾಡ್ಕೋಬೋದು. ಇನ್ನು ಈ ಸಮಯದಲ್ಲಿ ಪೂಜೆ ಮಾಡೋದಕ್ಕಾಗಿಲ್ಲ ಅಂದರೆ ಹನ್ನೊಂದು ಗಂಟೆ ನಂತರ ಗುರು ಪುಷ್ಯಾಮೃತ ಯೋಗ ಇರುತ್ತೆ. ನೀವು ಹನ್ನೊಂದು ಗಂಟೆ ಮೇಲೆ ಪೂಜೆನ ಮಾಡ್ಕೋಬೋದು. ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತು ನಿಮಿಷದಿಂದ ಒಂದು ಗಂಟೆ ಮೂವತ್ತು ನಿಮಿಷದವರೆಗೂ ಅಭಿಜಿತ್ ಮುಹೂರ್ತ ಇರುತ್ತೆ. ಆ ಸಮಯದಲ್ಲೂ ಕೂಡ ಮನೆಯಲ್ಲಿ ಪೂಜೆನ ಮಾಡ್ಬೋದು. ಅಥವಾ ಅಮೃತಗಳಿಗೆ ಬೆಳಗ್ಗೆ ಎಂಟು ಗಂಟೆ ಐವತ್ತು ನಿಮಿಷದಿಂದ ಹತ್ತು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ಇರುತ್ತೆ. ಅಂದರೆ ಬೆಳಗಿನ ಸರ್ವಾರ್ಥ ಸಿದ್ಧಿ ಯೋಗದ ಸಮಯ ಕೂಡ ತಿಳಿಸಿದ್ದೀನಿ. ಅದರಲ್ಲೇ ಅಮೃತಗಳಿಗೆ ಇದೆ ನೋಡಿ. ಬೆಳಗ್ಗೆ ಎಂಟು ಗಂಟೆ ಐವತ್ತು ನಿಮಿಷದಿಂದ ಹತ್ತು ಗಂಟೆ ಮೂವತ್ತರ ತನಕ ನೀವು ಪೂಜೆನ ಮಾಡ್ಕೋಬೋದು. ಅಥವಾ ಆ ಸಮಯದಲ್ಲಿ ಮಾಡೋದಕ್ಕಾಗಿಲ್ಲ ಅಂತ ಅಂದರೆ ಮತ್ತೆ ಸಂಜೆ ಕೂಡ ನಿಮಗೆ ಅಮೃತಗಳಿಗೆ ಸಿಗುತ್ತೆ. ಅಂದರೆ ನಾಲ್ಕು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ತನಕ ಸಂಜೆನೂ ಕೂಡ ಪೂಜೆನ ಮಾಡ್ಕೋಬೋದು. ಅಥವಾ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತೀವಿ ಅನ್ನೋರು ಬೆಳಗ್ಗೆ ಐದು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ಒಳಗಾಗಿ ಪೂಜೆನ ಮಾಡ್ಕೋಬೋದು. ಒಟ್ಟಿನಲ್ಲಿ ಬೆಳಗ್ಗೆ ಐದು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಒಳ್ಳೆಯ ಶುಭ ಸಮಯನೇ ಇದೆ, ಪೂಜೆನ ಮಾಡ್ಕೋಬೋದು. ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಹನ್ನೆರಡು ಗಂಟೆ ನಲವತ್ತು ನಿಮಿಷದಿಂದ ಒಂದು ಗಂಟೆ ಮೂವತ್ತು ನಿಮಿಷದ ತನಕ ಇರುತ್ತೆ. ಆ ಸಮಯದಲ್ಲೂ ಕೂಡ ಪೂಜೆ ಮಾಡೋದಕ್ಕಾಗಿಲ್ಲ ಅಂತ ಅಂದರೆ ಸಂಜೆ ನಾಲ್ಕು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ತನಕ ಪೂಜೆನ ಮಾಡ್ಕೋಬೋದು. ನಿಮಗೆ ಯಾವಾಗಾಗುತ್ತೋ ಆ ಸಮಯದಲ್ಲಿ ಮಾಡ್ಕೋಬೋದು ಈ ಪೂಜೆಯನ್ನು. ಇನ್ನು ಯಾರ್ಯಾರು ಈ ಪೂಜೆನ ಮಾಡ್ಕೋಬೋದು ಅಂತಂದರೆ ಮದುವೆ ಆಗಿರುವಂಥ ಹೆಣ್ಮಕ್ಳು ಗಂಡನ ಯೋಗ ಕ್ಷೇಮ ದೀರ್ಘಾಯುಷುಗಾಗಿ ಈ ಪೂಜೆನ ಮಾಡ್ಕೋಬೋದು. ಇನ್ನು ಮದುವೆ ಆಗದೆ ಇರೋ ಹೆಣ್ಮಕ್ಳು ಒಳ್ಳೆ ಗಂಡ ಸಿಗಬೇಕು ಅಂತ ಹೇಳಿ ಈ ಒಂದು ಪೂಜೆನ ಮಾಡ್ಕೋಬೋದು. ಈ ದಿನ ವಿಶೇಷವಾಗಿ ಶಿವ ಪಾರ್ವತಿ ಆರಾಧನೆ ಮಾಡಬೇಕು. ಎರಡು ಜೋಡಿ ದೀಪಗಳು, ದೀಪಗಳು ಅಂದರೆ ಚಿಕ್ಕ ದೀಪ ಅಲ್ಲ, ದೊಡ್ಡದಾಗಿರುವ ದೀಪದ ಕಂಬಗಳು, ಆ ಥರದ ದೀಪಗಳನ್ನು ಪೂಜೆಗಾಗಿ ಉಪಯೋಗಿಸ್ಕೋಬೇಕು. ಇದನ್ನು ಕಾಳಿ ಕಂಬ ಅಂತಲೂ ಕೂಡ ಕರೀತಾರೆ. ಹಾಗಾಗಿ ಪೂಜೆಗಾಗಿ ದೀಪದ ಕಂಬಗಳನ್ನು ಇಡಬೇಕು. ತುಂಬ ಜನ ಭೀಮನ ಅಮಾವಾಸ್ಯೆ ಪೂಜೆ ಅಂದರೆ ಗಂಡನ ಪೂಜೆ ಮಾಡೋದೇ ಅಂತ ಅಂದ್ಕೊಂಡಿರ್ತಾರೆ. ಕೆಲವ್ರಿಗೆ ಗೊತ್ತಿರುತ್ತೆ, ಸುಮಾರು ವರ್ಷದಿಂದ ಮಾಡ್ಕೊಂಡು ಬಂದಿರ್ತಾರೆ. ಈ ವರ್ಷದಿಂದ ಶುರು ಮಾಡಬೇಕು ಅಂತ ಅಂದ್ಕೊಂಡಿರೋರು ಯಾವ ರೀತಿ ಪೂಜೆ ಮಾಡಬೇಕು ಅಂತಲೂ ಕೂಡ ತಿಳಿಸ್ತಾ ಇದ್ದೀನಿ. ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಶುರು ಮಾಡೋರು ಶುರು ಮಾಡಿದ ಮೇಲೆ ಒಂಬತ್ತು ವರ್ಷ ಕಂಟಿನ್ಯೂಸ್ ಆಗಿ ಮಾಡಬೇಕಾಗುತ್ತೆ. ಮದುವೆ ಮುಂಚೆ, ಮದುವೆ ಆಗದೆ ಇರೋ ಹೆಣ್ಮಕ್ಳು ಶುರು ಮಾಡಿದರೆ ಮದುವೆ ಆದಮೇಲೂ ಕೂಡ ಮುಂದುವರಿಸ್ಕೊಂಡು ಹೋಗ್ಬೋದು. ಅಥವಾ ಮದುವೆ ಆಗಿರುವಂಥ ಹೆಣ್ಮಕ್ಳು ಈಗ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಒಂಬತ್ತು ವರ್ಷ ಈ ವ್ರತವನ್ನು ಮಾಡಲೇಬೇಕು. ಇನ್ನು ಈ ಪೂಜೆಯ ಆಚರಣೆ ಯಾವ ರೀತಿ ಅಂತಲೂ ಕೂಡ ತಿಳ್ಕೊಳ್ಳೋಣ.
ಭಗವಂತ ತಮ್ಮ ಪತಿಗೆ ಆಯುರ ಆರೋಗ್ಯ ನೀಡಲಿ ಅಂತ, ತನ್ನ ಮೂಲಕ ಪತ್ನಿ ದೀರ್ಘ ಸುಮಂಗಲಿಯಾಗಿರಲಿ ಅಂತ ಕೇಳ್ಕೊಳ್ಳುವಂಥ ಹಬ್ಬ ಅಂದರೆ ಈ ಭೀಮನ ಅಮಾವಾಸ್ಯೆ. ಈ ಒಂದು ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮದುವೆ ಆಗದೆ ಇರೋ ಹೆಣ್ಮಕ್ಳು, ಮದುವೆ ಆಗಿರೋ ಹೆಣ್ಮಕ್ಳು ಮಾಡಬೇಕು. ಇದೇ ಗುರುವಾರ ಇಪ್ಪತ್ನಾಲ್ಕನೇ ತಾರೀಕು ಅಮಾವಾಸ್ಯೆ ಅಂದರೆ ಭೀಮನ ಅಮಾವಾಸ್ಯೆ. ಎಷ್ಟೋ ಜನ ಪತಿಯ ಪಾದದ ಪೂಜೆ ಮಾಡೋದೇ ಭೀಮನ ಅಮಾವಾಸ್ಯೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಅತಿ ಮುಖ್ಯವಾಗಿ ಭೀಮನ ಅಮಾವಾಸ್ಯೆ ದಿನ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಬೇಕು. ಈ ಪೂಜೆಗೆ ಏನೆಲ್ಲ ಸಿದ್ಧತೆ ಮಾಡ್ಕೋಬೇಕು ಅಂತಲೂ ಕೂಡ ತಿಳ್ಕೊಳ್ಳೋಣ ವಿವರವಾಗಿ. ಇನ್ನು ಈ ದಿನಕ್ಕೆ ವ್ರತದ ದಾರ ಬೇಕು, ಅದು ಯಾವ ರೀತಿ ಸಿದ್ಧತೆನ ಮಾಡ್ಕೋಬೇಕು ಅಂತಲೂ ಕೂಡ ತಿಳ್ಕೊಳ್ಳೋಣ. ದೀಪಗಳಿಗೆ ಕಟ್ಟೋದಕ್ಕೆ ಎರಡು ಕಂಕಣವನ್ನು ರೆಡಿ ಮಾಡ್ಕೋಬೇಕು. ಅಂದರೆ ಎರಡು ಅರಿಶಿನ ಕೊಂಬನ್ನು ತಗೋಬೇಕು. ಅದಕ್ಕೆ ಮೂರು ಎಳೆ ದಾರವನ್ನು ತಗೊಂಡು ಆ ದಾರಕ್ಕೆ ಕಟ್ಬಿಟ್ಟು ರೆಡಿನ ಮಾಡ್ಕೋಬೇಕು. ಇನ್ನು ಕೈಗೆ ಕಟ್ಕೊಳ್ಳೋದಕ್ಕೆ ವ್ರತದ ದಾರ ಅಂದರೆ ಗೌರಿ ದಾರ ಅಂತಲೂ ಕರೀತಾರೆ. ಇದಕ್ಕೆ ಮಾತ್ರ ಒಂಬತ್ತು ಎಳೆ ದಾರ, ಒಂಬತ್ತು ಗಂಟುಗಳನ್ನು ಹಾಕೋಬೇಕು. ಒಂದು ಸೇವಂತಿಗೆ ಹೂವನ್ನು ಮಧ್ಯದಲ್ಲಿ ಕಟ್ಟಿ ರೆಡಿ ಮಾಡಿ ಇಟ್ಕೋಬೇಕು ದಂಪತಿಗಳಿಗೆ. ಇನ್ನು ಮದುವೆ ಆಗದೆ ಇರೋರು ಅಂದರೆ ಹೆಣ್ಮಕ್ಳು, ತಾಯಿ ಮತ್ತು ಮಗಳು ಇವರು ಕಟ್ಕೋಬೋದು. ಮದುವೆ ಆಗಿರೋರು ಗಂಡ ಹೆಂಡತಿ ಕಟ್ಕೋಬೋದು. ಹಿಂದಿನ ದಿನನೇ ಇದನ್ನು ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಹೂ ಕಟ್ತೀವಲ್ಲ, ಆ ದಾರನ ತಗೊಂಡು ಮೂರು ಎಳೆ ಐದು ಎಳೆ ದಾರದ ಉಂಡೆ ಸಿಗುತ್ತೆ. ಅದರಲ್ಲಿ ಮೂರು ಎಳೆ ದಾರವನ್ನು ತಗೊಂಡ್ರೆ ಒಳ್ಳೆಯದು. ಆ ನಂತರ ಒಂಬತ್ತು ಎಳೆ ದಾರನ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಮೊದಲು ಗಂಟನ್ನು ಹಾಕೋಬೇಕು. ಆಮೇಲೆ ಆ ಕಡೆ ಈ ಕಡೆ ನಾಲ್ಕು ಗಂಟುಗಳನ್ನು ಹಾಕಬೇಕು. ಆಗ ಒಂಬತ್ತು ಗಂಟು ಆಗುತ್ತೆ. ಒಂಬತ್ತು ಗಂಟು ಕರೆಕ್ಟಾಗಿ ಆಗುತ್ತೆ. ಈ ಥರ ದಾರಕ್ಕೆ ಗಂಟನ್ನು ಹಾಕಿ ರೆಡಿ ಮಾಡಿ ಇಟ್ಕೊಂಡು ಮಾರನೇ ದಿನ ನೀವು ಪೂಜೆಗೆಲ್ಲ ಸಿದ್ಧತೆನ ಮಾಡ್ಕೋಬೇಕು. ಸೇವಂತಿಗೆ ಹೂನ ಕಟ್ಬಿಟ್ಟು ಇಟ್ಕೋಬೇಕಾಗುತ್ತೆ. ಅರಿಶಿಣದ ಕೊಂಬನ್ನು ಕಟ್ಟಿರುವಂಥ ಕಂಕಣದ ದಾರವನ್ನು ದೀಪದ ಕಂಬಗಳಿಗೆ ಕಟ್ಟಬೇಕು. ಎರಡು ಕಂಕಣ ರೆಡಿ ಮಾಡಿ ಇಟ್ಕೋಬೇಕು. ಶಿವ ಪಾರ್ವತಿ ಅಂತ ಹೇಳಿ ಎರಡು ದೀಪದ ಕಂಬನ ಇಟ್ಟು ಪೂಜೆನ ಮಾಡ್ತೀವಿ. ಆ ಕಂಬಗಳಿಗೆ ಕಟ್ಟಬೇಕು. ಈ ಒಂದು ವ್ರತದ ದಾರವನ್ನು ಪೂಜೆ ಎಲ್ಲ ಆದಮೇಲೆ ನಿಮಗಿಂತ ದೊಡ್ಡವ್ರ ಕೈಯಲ್ಲಿ, ಮದುವೆ ಆಗದೆ ಇರೋ ಹೆಣ್ಮಕ್ಳು ಆದರೆ ನಿಮ್ಮ ತಾಯಿ ಕೈಯಲ್ಲಿ ಕಟ್ಟಿಸ್ಕೋಬೋದು. ಮದುವೆ ಆಗಿರುವಂಥ ಹೆಣ್ಮಕ್ಳು ಗಂಡನ ಕೈಯಲ್ಲಿ ಕಟ್ಟಿಸ್ಕೋಬೇಕು. ನೀವು ಕೂಡ ಅವ್ರಿಗೆ ಕಟ್ಟಬೇಕು. ಇನ್ನು ಈ ದಿನ ಪೂಜೆ ಮಾಡಿ ಕಟ್ಟಿರುವಂಥ ವ್ರತದ ದಾರವನ್ನು, ಗೌರಿ ದಾರವನ್ನು ಭಾದ್ರಪದ ಮಾಸದ ಗೌರಿ ಗಣೇಶ ಹಬ್ಬದ ದಿನ ವಿಸರ್ಜನೆ ಆದಮೇಲೆ ಕೈಯಲ್ಲಿರೋ ದಾರವನ್ನು ತೆಗಿಬೇಕು ಅಂತ ಹೇಳ್ತಾರೆ. ಅಷ್ಟು ದಿನ ಕೈಯಲ್ಲಿ ದಾರವನ್ನು ಇಟ್ಕೊಳ್ಳೋದಕ್ಕಾಗಲ್ಲ ಅಂತ ಅನ್ನೋರು ಒಂಬತ್ತು ದಿನ, ಹನ್ನೆರಡು ದಿನ ಅಥವಾ ವರಮಹಾಲಕ್ಷ್ಮಿ ಹಬ್ಬದವರೆಗೂ ಆದ್ರೂ ನಿಮ್ಮ ಕೈಯಲ್ಲಿ ದಾರ ಇರಲೇಬೇಕು. ಹಬ್ಬದ ದಿನ ಈ ದಾರವನ್ನು ತೆಗೆದು ವರಮಹಾಲಕ್ಷ್ಮಿ ಹಬ್ಬದ ದಾರವನ್ನು ನೀವು ಕಟ್ಕೋಬೋದು. ಆದರೆ ಶಾಸ್ತ್ರದ ಪ್ರಕಾರ ಭೀಮನ ಅಮಾವಾಸ್ಯೆ ದಿನ ಅಂದರೆ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಿ ಕೈಗೆ ಕಟ್ಟಿರುವಂಥ ದಾರವನ್ನು ಗೌರಿ ಗಣೇಶ ಹಬ್ಬದ ತನಕ ಇಟ್ಕೋಬೇಕು ಅಂತ ಹೇಳ್ತಾರೆ. ಅಲ್ಲದೆ ವರಮಹಾಲಕ್ಷ್ಮಿನ ಕೂರಿಸ್ಬಿಟ್ಟು ಆ ದಿನ ಕಟ್ಕೊಳ್ಳುವಂಥ ವ್ರತದ ದಾರನೂ ಕೂಡ ಅಷ್ಟೇ, ಈ ಎರಡೂ ದಾರನೂ ಗೌರಿ ಗಣೇಶದ ಹಬ್ಬದ ತನಕ ಇಟ್ಕೋಬೇಕು. ಗೌರಿ ಗಣೇಶ ಹಬ್ಬದ ದಿನ ಗಣಪತಿ ವಿಸರ್ಜನೆ ಆದಮೇಲೆ ದಾರಗಳನ್ನು ಕೈಯಿಂದ ತೆಗಿಬೇಕು. ಕೆಲವರು ಗಣಪತಿ ಕೂರಿಸೋದಿಲ್ಲ ಅನ್ನೋರು ಹಬ್ಬದ ದಿನ ರಾತ್ರಿ ನಿಮ್ಮ ಕೈಯಲ್ಲಿರುವ ವ್ರತದ ದಾರಗಳನ್ನು ಮಾರನೇ ದಿನ ಯಾವುದಾದ್ರೂ ಮರದ ಹತ್ತಿರ ಪೂಜೆ ಎಲ್ಲ ಮಾಡಿಬಿಟ್ಟು ಹೂಗಳೆಲ್ಲ ಹೊರಗಡೆ ಹಾಕ್ತಿರಲ್ಲ, ಅದ್ರ ಜೊತೆಗೇನೆ ಇದನ್ನು ಸೇರಿಸ್ಬಿಟ್ಟು ಈ ಎರಡೂ ದಾರನೂ ಕೂಡ ಹೊರಗಡೆ ಹಾಕ್ಬೋದು. ಅಮಾವಾಸ್ಯೆ ದಿನ ಶಿವನಿಗೆ ಮಾಡುವಂಥ ದೀಪಾರಾಧನೆ ವಿಶೇಷವಾದ ದೀಪಾರಾಧನೆ ಅಂತಂದರೆ ಅಕ್ಕಿಯಿಂದ ಮಾಡುವ ದೀಪಾರಾಧನೆ ಅಥವಾ ತಂಬಿಟ್ಟಿನ ದೀಪಾರಾಧನೆ. ಶ್ರಾವಣ ಮಾಸದಲ್ಲಿ ಸೋಮವಾರ ಶಿವನಿಗೆ, ಶನಿವಾರ ವಿಷ್ಣುವಿಗೆ ಈ ಥರ ತಂಬಿಟ್ಟಿನ ದೀಪಾರಾಧನೆ ಮಾಡಿದ್ರೆ ತುಂಬಾ ಶ್ರೇಷ್ಠ. ಇದರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ದೈವಿಕ ಅನುಗ್ರಹ ಬರುತ್ತೆ. ನಮ್ಮ ಮನೆಯಲ್ಲಿ ಒಂದು ರೀತಿ ದೈವ ಬಲ ಹೆಚ್ಚಾಗುತ್ತೆ. ಮನೆಯಲ್ಲಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡೋದು ತುಂಬಾ ಶ್ರೇಷ್ಠ. ಈ ಒಂದು ದೀಪಕ್ಕೆ ತುಪ್ಪನೇ ಹಾಕಿ ಶ್ರೇಷ್ಠ. ಏಕೆಂದರೆ ದೀಪಾರಾಧನೆ ನಂತರ ಇದನ್ನು ಮನೆಯವರೆಲ್ಲರೂ ಕೂಡ ಪ್ರಸಾದವಾಗಿ ತಿನ್ಬೋದು. ಅಕ್ಕಿ ಹಿಟ್ಟು ಬೆಲ್ಲನ ಸೇರಿಸ್ಬಿಟ್ಟು ತಂಬಿಟ್ಟನ್ನು ಮಾಡಿ ಅದರಿಂದ ದೀಪವನ್ನು ಹಚ್ಚಬೇಕು. ಹಿತ್ತಾಳೆ ಅಥವಾ ಬೆಳ್ಳಿಯ ದೀಪದ ಕಂಬಗಳನ್ನು ಪೂಜೆಗೆ ಇಡಬೇಕು. ದೀಪದ ಕಂಬಗಳನ್ನೇ ಪೂಜೆಗೆ ಇಡಬೇಕು. ಹಿತ್ತಾಳೆ ತಟ್ಟೆ ಅಥವಾ ಬೆಳ್ಳಿ ತಟ್ಟೆ ಇಲ್ಲ ಅನ್ನೋರು ಅಡಿಕೆ ತಟ್ಟೆನ ಉಪಯೋಗಿಸ್ಕೋಬೋದು. ಈ ಅಡಿಕೆ ಪ್ಲೇಟ್ಗೆ ಅಕ್ಕಿನ ಹಾಕಿ ಅದ್ರ ಮೇಲೆ ದೀಪದ ಕಂಬನ ಇಡಬೇಕು. ಹಿತ್ತಾಳೆ ಅಥವಾ ಬೆಳ್ಳಿ ಅಥವಾ ಅಡಿಕೆ ತಟ್ಟೆಗಳನ್ನು ಈ ರೀತಿ ಪೂಜೆಗೆ ಉಪಯೋಗಿಸ್ಕೋಬೋದು. ಆರು ವಿಳೆದೆಲೆನ ತಗೋಬೇಕು. ಎರಡು ದೀಪದ ಕೆಳಗೆ ಎರಡೆರಡು ವಿಳೆದೆಲೆನ ಇಡಬೇಕು. ಇನ್ನು ತಾಂಬೂಲಕ್ಕೆ ಎರಡು ವಿಳೆದೆಲೆ, ಟೋಟಲ್ ಆಗಿ ಆರು ವಿಳೆದೆಲೆ ಬೇಕಾಗುತ್ತೆ. ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಹೂಗಳು, ಗೆಜ್ಜೆ ವಸ್ತ್ರ, ಅಕ್ಷತೆ ಮತ್ತು ಶಿವ ಪಾರ್ವತಿ ಫೋಟೋ ಇದ್ದರೆ ಅದನ್ನು ಇಟ್ಕೋಬೇಕು. ಇನ್ನು ದೀಪಕ್ಕೆ ತುಪ್ಪ ಹಾಕಿ ದೀಪನ ಹಚ್ಚಬೇಕು. ಅಥವಾ ನೀವು ಪ್ರತಿದಿನ ಯಾವ ಎಣ್ಣೆಯಿಂದ ದೀಪ ಹಚ್ತೀರೋ ಆ ಎಣ್ಣೆಯಿಂದಲೇ ಹಚ್ಚಬೇಕು. ಆದಷ್ಟು ತುಪ್ಪದ ದೀಪ ಹಚ್ಚೋದು ಒಳ್ಳೆಯದು. ಈ ಎರಡೂ ದೀಪಗಳು ಹಚ್ಚಿದ್ರೂ ಕೂಡ ಮುಂದೆಗಡೆ ಇನ್ನು ಎರಡು ದೀಪ ಹಚ್ಚಬೇಕು. ಒಟ್ಟು ನಾಲ್ಕು ದೀಪನ ಹಚ್ಚಬೇಕು. ಎರಡು ದೀಪನ ಶಿವ ಪಾರ್ವತಿ ಅಂತ ದೀಪ ಹಚ್ಚಿರ್ತೀವಿ, ಅವ್ರಿಗೆ ಇನ್ನೂ ಎರಡು ದೀಪ ಹಚ್ಚಬೇಕು. ಆ ದೀಪಕ್ಕೆ ಗಣಪತಿ ವಿಗ್ರಹ, ಗಣಪತಿ ವಿಗ್ರಹ ಇಲ್ಲ ಅನ್ನೋರು ಒಂದು ಸಗಣಿ ತಗೊಂಡು ಅದಕ್ಕೆ ಇಪ್ಪತ್ತೊಂದು ಗರಿಕೆನ ಇಟ್ಟು ಕೂಡ ನೀವು ಪೂಜೆನ ಮಾಡ್ಕೋಬೋದು. ಅಥವಾ ಗುಂಡಡಿಕೆನ ತೊಗೊಂಡ್ಬಿಟ್ಟು ಅದಕ್ಕೇ ಗರಿಕೆನ ಇಟ್ಬಿಟ್ಟು ಗೆಜ್ಜೆ ವಸ್ತ್ರನ ಏರಿಸ್ಬೇಕು. ಕೆಂಪು ಹೂಗಳನ್ನು ಇಟ್ಟು ಗಣಪತಿ ಅಂತ ಪೂಜೆ ಮಾಡ್ಬೋದು. ಗಣಪತಿ ವಿಗ್ರಹ ಇದ್ದರೆ ಅದನ್ನು ಇಟ್ಟು ಪೂಜೆನ ಮಾಡ್ಕೋಬೋದು. ಇಪ್ಪತ್ತೊಂದು ಗರಿಕೆನ ಇಟ್ಟು ಕೆಂಪು ಹೂನ ಇಟ್ಟು ಅಲಂಕಾರ ಮಾಡ್ಕೋಬೋದು. ಇನ್ನು ನೈವೇದ್ಯಕ್ಕೆ ಮೊಸರನ್ನ, ಕೋಸಂಬರಿ, ಸಿಹಿ ಪೊಂಗಲ್ಲು, ಪಾಯಸ ಇಂಥದ್ದನ್ನು ಮಾಡ್ಬೋದು. ಹೆಸರುಬೇಳೆ ಪಾಯಸ, ಮೊಸರನ್ನ, ಕೋಸಂಬರಿ ಇದನ್ನು ಮಾಡಿ ತುಂಬಾ ಶ್ರೇಷ್ಠವಾಗಿರುತ್ತೆ. ಮೊಸರನ್ನ ಯಾಕಂದರೆ ನಾವಿಲ್ಲಿ ಶಿವಪಾರ್ವತಿಯರನ್ನ ಪೂಜೆ ಮಾಡ್ತಾ ಇದ್ದೀವಿ. ಜ್ಯೋತಿಯ ರೂಪದಲ್ಲಿ ಹಾಗಾಗಿ ಪಾರ್ವತಿ ದೇವಿ, ಆದಿಶಕ್ತಿ ದುರ್ಗಾದೇವಿನೂ ಕೂಡ ಅವರೇ, ಶಾಂತ ಸ್ವರೂಪಿಣಿ ಗೌರಿಯು ಕೂಡ ಅವರೇನೆ. ಇದಕ್ಕೋಸ್ಕರ ಮೊಸರನ್ನವನ್ನು ನೈವೇದ್ಯ ಮಾಡಬೇಕು. ಯಾವಾಗಲೂ ತಂಪಾಗಿರಲಿ, ಶಾಂತಿಯ ವಾತಾವರಣ ಇರಲಿ ಅಂತ ಹೇಳಿ ಮೊಸರನ್ನ, ಕೋಸಂಬರಿ ಇದನ್ನು ನೈವೇದ್ಯ ಮಾಡಬೇಕು. ಇನ್ನು ಶಿವನಿಗೆ ಪ್ರಿಯವಾದ ಸಿಹಿ ಪೊಂಗಲ್ಲು ಅಥವಾ ಹೆಸರುಬೇಳೆ ಪಾಯಸವನ್ನು ನೈವೇದ್ಯ ಮಾಡ್ಬೋದು. ಇದನ್ನೆಲ್ಲ ಕೂಡ ಸಿದ್ಧತೆಯನ್ನು ಮಾಡಿಟ್ಕೋಬೇಕು. ಇನ್ನು ಮಂತ್ರ ಸಹಿತವಾಗಿ ಪೂಜೆ ಮಾಡೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬೆಳಗ್ಗೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೊಂದು ಗಂಟೆ ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಪೂಜೆನ ಮಾಡ್ಕೋಬೋದು. ಅದೇ ದಿನ ರಾತ್ರಿ ಒಂಬತ್ತು ಗಂಟೆ ನಂತರ ಇದನ್ನೆಲ್ಲ ಕದಲಿಸ್ಬಿಟ್ಟು ಶುಕ್ರವಾರದ ಬೆಳಗ್ಗೆ ನೀವು ವಿಸರ್ಜನೆ ಮಾಡಿಕೊಂಡು ಆ ನಂತರ ಶುಕ್ರವಾರದ ಪೂಜೆನ ಮಾಡ್ಕೋಬೋದು. ಇನ್ನು ದೀಪಗಳಿಗೆ ಕಟ್ಟಿರುವಂಥ ಕಂಕಣವನ್ನು, ಅರಿಶಿನ ಕೊಂಬನ್ನು ಹಾಗೆ ಎತ್ತಿಟ್ಕೊಳ್ಳಿ. ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ಕಳಶಕ್ಕೆ ನೀವು ಕಟ್ಟಿರ್ತೀರಲ್ವಾ, ಅರಿಶಿನ ಕುಂಕುಮನ ಇಟ್ಬಿಟ್ಟು ಕಟ್ಟಿರ್ತೀರ, ಅಥವಾ ಪೂಜೆಗೆ ಇಟ್ಟಿರ್ತೀರಾ, ಇಲ್ಲ ಮಡ್ಲಕ್ಕಿಗೆ ಇಟ್ಟಿರ್ತೀರಾ. ಈ ಥರ ಪೂಜೆಗೆ ಇಟ್ಟಿರೋದನ್ನು ಸೇರಿಸ್ಬಿಟ್ಟು ಒಂದ್ಸಲ ಅದನ್ನು ಚೆನ್ನಾಗಿ ಕುಟ್ಟಿ ಮನೆಯಲ್ಲಿ ಪೌಡರ್ ಮಾಡಿಕೊಂಡು ನೀವು ಕೆನ್ನೆಗೆ ಹಚ್ಕೊಳ್ಬೋದು ಅಥವಾ ಅಡುಗೆಗೂ ಕೂಡ ಉಪಯೋಗಿಸ್ಕೋಬೋದು. ಇನ್ನು ತಟ್ಟೆನಲ್ಲಿ ಇಟ್ಟಿರುವಂಥ ಅಕ್ಕಿಯಿಂದ ಸಿಹಿ ಪೊಂಗಲ್ನ ಮಾಡ್ಬೋದು. ಅಥವಾ ಮನೆ ಹತ್ತಿರ ಹಸುಗಳು ಇದ್ದರೆ ಅಕ್ಕಿನ ನೆನೆಸ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲನೂ ಇಟ್ಬಿಟ್ಟು ಹಸುಗಳಿಗೆ ತಿನ್ನಿಸ್ಬೋದು. ಇನ್ನು ಶ್ರಾವಣ ಸೋಮವಾರ ತುಂಬಾನೇ ವಿಶೇಷ. ಯಾವುದಾದ್ರೂ ಒಂದು ಸೋಮವಾರ ಆದ್ರೂ ಅಕ್ಕಿನ ನೆನೆಸ್ಬಿಟ್ಟು ಪುಡಿ ಮಾಡಿ ತಂಬಿಟ್ಟನ್ನು ಮಾಡಿ ಅದರಿಂದ ದೀಪನ ಹಚ್ಚಬೇಕು. ಮತ್ತೆ ಅದನ್ನೆಲ್ಲ ಮನೆಯವರೆಲ್ಲರೂ ಕೂಡ ತಿನ್ಬೋದು. ಇಷ್ಟೊತ್ತು ತಿಳ್ಕೊಂಡ್ರಲ್ವಾ ಭೀಮನ ಅಮಾವಾಸ್ಯೆ ಯಾವಾಗ ಶುರು ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಮತ್ತು ಆ ದಿನದ ಸಿದ್ಧತೆನ ನಾವು ಯಾವ ರೀತಿ ಮಾಡ್ಕೋಬೇಕು ಅಂತ, ಆ ದಿನ ಯಾವ ದೀಪಾರಾಧನೆ ಮಾಡಬೇಕು ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.